Sanvi ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಹುಣಸೂರಿನ ಮಾಜಿ ಶಾಸಕ ಎಚ್.ಪಿ. ಮಂಜುನಾಥರ ಕುಟುಂಬದ ಆಧಾರ ಸ್ತಂಭವಾಗಿದ್ದ ಭಾರತ್ ವುಡ್ ಲೈನ್ಸ್ ಹೆಸರಿನ 58 ವರ್ಷದ ಸುಸಜ್ಜಿತ ಲಾರಿಯನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಪಯಣ ವಸ್ತು ಸಂಗ್ರಹಾಲಯಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಮೈಸೂರು ಬೆಂಗಳೂರು ಹೆದ್ದಾರಿಯ ಬದಿಯ ಕಳಸ್ತವಾಡಿಯಲ್ಲಿರುವ ಸಂಗ್ರಹಾಲಯಕ್ಕೆ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಸಮ್ಮುಖದಲ್ಲಿ ಎಚ್.ಪಿ. ಮಂಜುನಾಥ್ರವರ ತಂದೆ ತಾಯಿಯರಾದ ಎಚ್.ಎನ್. ಪ್ರೇಮ್ಕುಮಾರ್, ರತ್ನ ಪ್ರೇಮ್ಕುಮಾರ್, ಪತ್ನಿ ಸುಪ್ರಿಯಾ ಮಂಜುನಾಥ್, ಪುತ್ರ ಪವನ್ ತಪಸ್ವಿ, ಪುತ್ರಿ ಮಾನಸ, ಸೊಸೆ ಅಮೂಲ್ಯ, ಸಹೋದರರಾದ ಅಮರನಾಥ್, ಡಾಕ್ಟರ್ ಶ್ರೀನಾಥ್, ಡಾಕ್ಟರ್ ಸೋಹಾನಿ ಶ್ರೀನಾಥ್, ಚಿಕ್ಕಪ್ಪ ಶಶಿಧರ್ ಎಲ್ಲರೂ ಸೇರಿ ಪ್ರೀತಿಯ ಲಾರಿಯನ್ನು ಹಸ್ತಾಂತರಿಸಿದರು. ಹುಣಸೂರಿನ ಪ್ರಖ್ಯಾತ ಭಾರತ್ ಸಾಮಿಲ್ನ ಎಚ್.ಎನ್. ಪ್ರೇಮ್ಕುಮಾರ್ 1967ರಲ್ಲಿ ಲಾರಿಯನ್ನು ಖರೀದಿಸಿದ್ದರು. ಇದನ್ನು ಅರಣ್ಯ ಇಲಾಖೆಯ ಮರ ಸಂಗ್ರಹ ಕೇಂದ್ರದಿಂದ ಮರ ಸಾಗಾಣಿಕೆಗೆ ಬಳಸುತ್ತಿದ್ದರು. ಅಲ್ಲದೆ ಹಲವು ಸಾಮಾಜಿಕ ಕಾರ್ಯಗಳಿಗೆ ಬಳಕೆಯಾಗಿದೆ. 1994-95ರ ಬರಗಾಲದ ಸಂದರ್ಭದಲ್ಲಿ ಹುಣಸೂರು ಪಟ್ಟಣ ಸೇರಿದಂತೆ ತಾಲೂಕಿನ ಹಲವು ಗ್ರಾಮಗಳಿಗೆ ಕುಡಿಯುವ ನೀರು ಸರಬರಾಜು ಮಾಡಲಾಗಿತ್ತು. ಬಡವರ ಮದುವೆ ಕಾರ್ಯಗಳಿಗೂ ಉಚಿತ ಸೇವೆಗೆ ನೀಡಲಾಗಿತ್ತು. ಮೊದಲ ಬಾರಿಗೆ ಶಾಸಕನಾಗಿದ್ದ 2009ರಲ್ಲಿ ತಾಲೂಕಿನಲ್ಲಿ ಯೂರಿಯಾ ರಸಗೊಬ್ಬರ ಅಭಾವ ಉಂಟಾದ ವೇಳೆ ಇದೇ ಲಾರಿಯಲ್ಲಿ ಗೊಬ್ಬರ ಸಾಗಾಣಿಕೆ ಮಾಡಿ ರೈತರ ನೆರವಿಗೆ ನಿಂತಿದ್ದು ಅವಿಸ್ಮರಣೀಯವಾಗಿದೆ ಎಂದು ಸ್ಮರಿಸುವ ಎಚ್.ಪಿ. ಮಂಜುನಾಥ್, ಲಾರಿಯ ಚಾಲಕರಾದ ಸ್ಟೋರ್ ಬೀದಿಯ ರಾಜಣ್ಣ, ಕೃಷ್ಣಪ್ಪ, ಸದಾಶಿವ ಕೊಪ್ಪಲಿನ ಶಿವಣ್ಣ ಹಾಗೂ ಕಾಜಿ ಮೊಹಲ್ಲಾದ ರಹಮತ್ ಸೇವೆಯನ್ನು ಸ್ಮರಿಸಿ ಈ ವಸ್ತು ಸಂಗ್ರಹಾಲಯದಲ್ಲಿ ಕೋಟ್ಯಾಂತರ ಮಂದಿ ವೀಕ್ಷಿಸುವುದೇ ನಮ್ಮ ಹೆಮ್ಮೆ ಎಂದಿದ್ದಾರೆ. ವಸ್ತು ಸಂಗ್ರಹಾಲಯಕ್ಕೆ ಪ್ರೀತಿಯಿಂದಲೇ ಲಾರಿ ಸ್ವೀಕರಿಸಿದ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಮಂಜುನಾಥ್ ಹಾಗೂ ಅವರ ಕುಟುಂಬಸ್ಥರ ಉದಾರತೆಯನ್ನು ಕೊಂಡಾಡಿ ಮುಂದಿನ ಪೀಳಿಗೆಗೆ ಹಿಂದಿನ ಕಾಲದಲ್ಲಿದ್ದ ವಾಹನಗಳ ಬಗ್ಗೆ ಪರಿಚಯಿಸಿ ಮಾಹಿತಿ ನೀಡಲಾಗುವುದು ಎಂದರು.